ಇನ್ನು ಸಹೋದರ ಜಾರಕಿಹೊಳಿಗೆ, ರಮೇಶ್ ಜಾರಕಿಹೊಳಿಗೆ Lakhan Jarkiholi ಅವರು ಟಾಂಗ್ ಕೊಟ್ಟಿದ್ದಾರೆ. ಗೋಕಾಕ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲಿಸುವಂಥದ್ದು ನಮ್ಮ ಗುರಿ ಅನ್ನುವ ಮಾತನ್ನ Lakhan Jarkiholi ಅವರು ಹೇಳ್ತಾ ಇದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದೇವೆ ಅನ್ನುವ ಮಾತನ್ನ ಲಖನ್ ಅವರು ಹೇಳ್ತಾ ಇದ್ದಾರೆ. ಈ ಮೂಲಕ ಲಖನ್ ಅವರು ಬೇರೆ ಪಕ್ಷಕ್ಕೆ ಹೋಗಿ ಬಂದಿದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನಾನು ಎಲ್ಲೂ ಹೋಗಿ ಹಾಳಾಗಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದೇನೆ ಅನ್ನುವಂತಹ ಮಾತನ್ನ ಹೇಳ್ತಾ ಇರುವಂತಹದ್ದು Lakhan Jarkiholi. ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ನಮ್ಮ ನಾಯಕ ಅನ್ನುವ ಮಾತನ್ನ ಲಖನ್ ಅವರು ಹೇಳ್ತಾರೆ. ಮೊನ್ನೆಯೂ ಕೂಡ ಲಖನ್ ಇದೇ ಮಾತನ್ನ ಗೋಕಾಕ್ನಲ್ಲಿ ಮಾತಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಗೋಕಾಕ್ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ ಅನ್ನುವಂಥದ್ದು ಲಖನ್ ಅವರು ಹೇಳ್ತಾ ಇದ್ದಾರೆ.
ನಮ್ಮದು ಈಗ ಲೋಕಸಭಾ ಚುನಾವಣೆ ನಡೆದಿದೆ, ಅದು ಮುಂದಿನ ದಿನಮಾನೆಲ್ಲ ನಮ್ಮ ಸಹೋದರ ಕುರಿತು ಚರ್ಚೆ ಮಾಡ್ತೀವಿ. ಈಗ ನಮ್ಮದೇನು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ನಮ್ಮ ಮತದಾರ ಬೆಂಬಲಿಸ್ಬೇಕಂತ ನಾವು ಕಾಂಗ್ರೆಸ್ ಪರವಾಗಿ ಮತಯಾಚನೆ ಮಾಡ್ತಿದ್ದೀವಿ. ಅದು ರಮೇಶನ ಎಷ್ಟು ಇಂಟು ಕೂಡ ನಾವೇನು ನೋಡಿಲ್ಲ, ಅದು ನೋಡಿ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀವಿ.
ನಾ ಕತ್ಲಲ್ಲಿ ಕುಂತು ಕಲ್ಲು ಎಸೆಯಲ್ಲ ಅಂತ ಹೇಳಿ.
ಅದ್ರ ಬಗ್ಗೆ ನಾವು ಏನೂ ಮಾತಾಡಲ್ಲ ಸರ್. ಈಗ ನಮ್ದು ಒಂದೇ ಪ್ರಚಾರ ಅಂದ್ರೆ ಕಾಂಗ್ರೆಸ್ ಬಗ್ಗೆ ಮತ ಹಾಕಿ ಮತಯಾಚನೆ ಮಾಡ್ತಾಯಿದ್ವಿ ನಾವು, ಅದಕ್ಕೆ ಜನರಿಗೆ ಮತ ಬಗ್ಗೆ ಹೇಳ್ತಾ ಇದ್ವಿ ರೀ.
ನಿಮಗೆ ಯಾವ ಯಾವ ಪಾರ್ಟಿಲಿದ್ರು ಕೂಡ ನಿಮಗೆ Ramesh Jarkiholi ಸಪೋರ್ಟ್ ಮಾಡ್ತಾರಂತೆ.
ಸರ್, ಈಗ
ಅದು ನೋಡು ಸರ್, ಮುಂದಿನ ದಿನ ನೋಡಿ. ಈಗ ಲೋಕಸಭಾ ಚುನಾವಣೆ ನಡೀತದೆ, ಈಗ ಅದನ್ನು ನಮ್ಮ ಸಾಧನವ್ರು ಗೆಲ್ಲಿಸ್ಬೇಕು, ನಮ್ಮ ಗೋಕಾಕ್ ಮತಕ್ಷೇತ್ರದಲ್ಲಿ ನಾವು ಹೆಚ್ಚಿಗೆ ಕಾಂಗ್ರೆಸ್ ಮತ ಕೊಡಿಸ್ಬೇಕಂತೇಳಿ ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಸಚಿವರು ಹೇಳಿದ್ದಾರೆ.
ಹಾಂ ಹಾಂ ಹ್ಞೂ.
ರಮೇಶನವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರು, ಸ್ವಲ್ಪ ಏನೋ ಅಸಮಾಧಾನ ಆಗಿ ಅವರು ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿದೆ. ನೋಡೋಣ, ಎಲ್ಲ ಸರಿ ಆಗುತ್ತೆ ನೋಡೋಣ, ಎಲ್ಲ ದೇವ್ರ ಮ್ಯಾಗ ಬಿಡೋಣದ.
ಈಗ ಒಬ್ಬ ಸಹೋದರನ ಏನಂತ ಹಾಳು ಮಾಡಿದಾರೆ, ಇನ್ನೊಬ್ಬರು ಹಾಳು ಮಾಡಕ್ಕೆ ಹೊರಟಿದ್ದಾರೆ.
ಇಲ್ಲ, ನಾವು ನೋಡ್ರಿ ಆಳ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀವಿ.
ಹಾಂ
ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಏನೇನೋ ಮಾಡಿದ್ರದ, ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಕಾಂಗ್ರೆಸ್ ಪಕ್ಷನೇ ನಾವು ಬೆಂಬಲಿಸೋರು.
ಹಾಂ.
ರಮೇಶನವ್ರು ಇದ್ದಾಗ ನಾವು ನಿಷ್ಠಾವಂತ ಕಾಂಗ್ರೆಸ್ ಪಕ್ಷಕ್ಕೆ ನಾವು ದುಡಿದಿದ್ವಿ. ಯಾಕೆ 2008 ಎಲೆಕ್ಷನ್ ಹೇಳ್ತಾ ಇದ್ರಿ ನೀವು, ಆದರೆ ಈಗ ಅವಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಈಗ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ.
ಅಲ್ಲ, ಅವರು ಯಾವ ಆ್ಯಂಗಲ್ದಾಗ ಹೇಳಿದ್ರೆ ಗೊತ್ತಾಗಲಿಲ್ಲ. Ramesh Jarkiholi ಏನಂತಂದ್ರೆ ಒಬ್ಬ ಸಹೋದರನ ಹಾಳು ಮಾಡಿದ್ರು, ಈಗ ಇನ್ನೊಬ್ಬರು ಹಾಳು ಮಾಡಕ್ಕೆ ಹೊರಟಿದ್ದಾರೆ ಅಂದ್ರೆ ಏನು ಸರ್ ಅದು ಗೊತ್ತಾಗಲಿಲ್ಲ.
ನಾವು ಬೇರೆ ಪಕ್ಷಕ್ಕೆ ಹೋಗಿ ಏನು ಹಾಳಾಗ್ತಾಯಿಲ್ಲ, ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀವಿ.
ಹಾಂ ಹಾಂ.
ಬೇರೆ ಪಕ್ಷಕ್ಕೆ ಹೋಗಿ ನಾವು.